ಅತಿ ಶೀಘ್ರವಾಗಿ ಬಂದಿದ್ದಾನೆ.
ಹ್ಮ್
ಬಂದು ಮುಟ್ಟಿದಂತಹ ಸ್ಥಳ ಇದೇ ತಾನೇ ಕದಂಬವನ.
ಹಾ
ಅಬ್ಬಬ್ಬಾ, ರೋಮಾಂಚನವಾಗುತ್ತಾ ಇದೆ.
ಹಾ
ಈ ಪ್ರಪಂಚದಲ್ಲಿರುವಂತಹ ಕಾಡು ಮೇಡುಗಳನ್ನು ನೋಡದೇ ಇರುವವರೇನು ರಕ್ತಬೀಜನಲ್ಲ. ಆದರೆ ಇಂತಹ ಭಯಾನಕವಾದಂತಹ ಗುಂಡಾರಣ್ಯವನ್ನು ನಾನು ಸ್ವಪ್ನದಲ್ಲಿಯೂ ಕೂಡ ಕಲ್ಪಿಸಿಕೊಳ್ಳಿಲ್ಲ.
ಹ್ಮ್
ಇದು ಕಾಡಲ್ಲ, ಇದೊಂದು ಚಕ್ರವ್ಯೂಹ ಎಂಬುದಕ್ಕೆ ಯಾವ ಅನುಮಾನವೂ ಇಲ್ಲ.
ಹ್ಮ್
ಸರಿ ಸರಿ ಸರಿ, ಈ ಭೂಮಿಯಲ್ಲಿ ಕದಂಬ ಎಂಬಂತಹ ಒಂದು ವನವಿದೆ ಎಂಬುದನ್ನು ಹೇಳಿ ಕೇಳಿ ನಾವು ತಿಳಿದದ್ದೇ ವಿನಃ ಪ್ರತ್ಯಕ್ಷವಾಗಿ ಕಂಡವರು ಯಾರೂ ಇಲ್ಲ.
ಹಾ
ಇಲ್ಲಿಗೆ ಬರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ದೇವಭೂಮಿಯಾಗಿದೆ ಇದು. ಅಂತಹ ಕ್ಷೇತ್ರಕ್ಕೆ ಮನೋವೇಗದ ಬಲಹು ಇದ್ದ ಕಾರಣ ಚಂಡಮುಂಡರು ಕಾಲೂರಿದರು.
ಹ್ಮ್
ಆ ಬಳಿಕವೇ ರಾಕ್ಷಸರಾದಂತಹ ನಮ್ಮ ಆಗಮನಕ್ಕೊಂದು ದಾರಿ ದೊರಕಿತು. ಹಾಗೆಂದು ಆಗಮನಕ್ಕೆ ದಾರಿ ದೊರಕಿದ್ದೇ ವಿನಃ ನಿರ್ಗಮನಕ್ಕೆ ದಾರಿ ದೊರಕಲಿಲ್ಲ.
ಓ
ಶೋಣಿತಾಪುರದಿಂದ ಬಂದಿರುವ ಯಾರೂ ಕೂಡ ಹಿಂದೆ ಹೋಗಲಿಲ್ಲ.
ಹ್ಮ್
ಏನೋ ಶ್ರೀದೇವಿಯ ಲೀಲೆಯೋ ಕಾರುಣ್ಯವೋ ಎಂಬಂತೆ ಸುಗ್ರೀವನೊಬ್ಬ ಹಿಂದೆ ಹೋಗಿದ್ದಾನೆ.
ಹ್ಮ್
ಅಂತಹ ಕ್ಷೇತ್ರದಲ್ಲಿ ಕೇವಲ ಹೆಣ್ಣೊಬ್ಬಳು ವಾಸಿಸುತ್ತಾ ಇದ್ದಾಳೆ ಎಂಬ ವಿಚಾರವನ್ನು ಕೇಳಿದಾಗ ನಂಬುವುದೇ ಕಷ್ಟ ಸಾಧ್ಯವಾಗಿತ್ತು.
ಹ್ಮ್
ಪ್ರಾಜ್ಞರಾಗಿರುವಂತಹ ಸುಗ್ರೀವ ಕಣ್ಣಾರೆ ಕಂಡ ಬಳಿಕ ನಮಗೆ ನಂಬುವುದು ಅನಿವಾರ್ಯವಾಯಿತು.
ಆ
ಅಂತಹ ಹೆಣ್ಣನ್ನು ನೋಡುವುದಕ್ಕಾಗಿ ಬಂದಿದ್ದೇನೆ. ಆಶ್ಚರ್ಯ ಆಶ್ಚರ್ಯ! ನಡು ಮಧ್ಯಾಹ್ನದ ಕಾಲದಲ್ಲಿಯೂ ಕೂಡ ಸೂರ್ಯನ ರಶ್ಮಿ ಸೋಕದೇ ಇರುವಂತಹ ಕತ್ತಲಾವೃತವಾಗಿರುವಂತಹ ವನವಂತೆ ಇದು. ಇಂದು ಹಾಗಲ್ಲ, ಯಾವುದೋ ರತ್ನಜ್ಯೋತಿಯಿಂದ ವನವಲ್ಲ ವಿಕಸಿತವಾಗಿದೆ.
ಹ್ಮ್
ವನವನಿತೆ ವಾಸಂತಿಗೆಯಾಗಿ ರಂಜಿಸುತ್ತಾ ಇದ್ದಾಳೆ. ಬೀಸುತ್ತಿರುವ ತಂಗಾಳಿಯಲ್ಲಿ ತುಂಬಿದ ಮಧುವನ್ನು ಅಗ್ರಾಡಿಸಿದಾಗ ಮೈ ಮನ ಪುಳಕಗೊಳ್ಳುತ್ತಾ ಇದೆ.
ಹಾ.
ಇಂತಹ ವ್ಯತ್ಯಾಸ ಆಗುವುದಕ್ಕೆ ಕಾರಣ ಶ್ರೀದೇವಿ ಮಹಾತ್ಮ್ಯಂ ಎಂಬುದು ಸ್ಪಷ್ಟವಾಯಿತು. ಏನದು?